ನಮ್ಮ ಹುಡುಗರು ಅಡ್ರೆಸ್ ಕೇಳ್ತಾ ಇದೀವಿ ಅಷ್ಟೊತ್ತಿಗೆ ಹೋಗ್ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತಂತೆ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಮಾರ್ರೆ. ಇದೇ ಮಳೆ ನಮ್ಮನ್ನು ಬಿಡಂಗಿಲ್ಲ ನೋಡಿ. ಸಮುದ್ರಕ್ಕೆ ನಾವು ಹತ್ರ ಆಗ್ತಾ ಹೋಗ್ತಾ ಹೋಗ್ತಾ ಹೇಗೆ ವಾತಾವರಣ ಚೇಂಜ್ ಆಗಿದೆ, ಹೆಂಗಾಗಿದೆ ನೋಡಿ. ಮೋಡ ಡಾರ್ಕ್ ಆಗಿಬಿಟ್ಟಿದೆ ಫುಲ್ಲು. ಸ್ನೇಹಿತರೆ, ಚಾರ್ಮಾಡಿ ಘಾಟಿ ಹಿಡಿದು ಕೆಳಗಡೆ ಬಂದ್ವಿ. ಸೊ ಇನ್ನೇನು ಇವಾಗ ಮುಂದೆ ಉಜಿರೆ ಸಿಗುತ್ತೆ. ಏನು ಹೇಳಿ ಸ್ನೇಹಿತರೆ, ನಮ್ಮ ಹುಡುಗರು ಅಡ್ರೆಸ್ ಕೇಳ್ತಾ ಇದೀವಿ ಅಷ್ಟೊತ್ತಿಗೆ ಹೋಗ್ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತಂತೆ, ಮುರ್ಜೆ ಅಂತೆ. ಸೊ ಇಲ್ಲಿ ಬಂದು ಈ ಸರ್ಕಲಲ್ಲಿ ರೈಟ್ ತೊಗೊಂಡೋದ್ರೆ ಮೂಡುಬಿದ್ರೆ ಆಮೇಲೆ ಕಟೀಲು ಸಿಗುತ್ತೆ. ಇಲ್ಲಿಂದ ಹತ್ರ ಆಗುತ್ತೆ ಅಂದರು. ಮತ್ತು ಮಂಗಳೂರು ಲೆಫ್ಟಿಗೆ ಹೋಗಬೇಕು. ಮೂಡುಬಿದ್ರೆ ಬಂದು ಇವಾಗ ನಾವು ನಿಂತಿರೋ ಏನು ನಿಂತಿದ್ದೀವಿ ಆ ಸ್ಟ್ರೈಟ್ ಹೋಗಬೇಕು. ಧ್ವಜಾರೋಹಣ ಮಾಡಿಬಿಟ್ಟಿದ್ದಾರೆ ಆಗಸ್ಟ್ ಫಿಫ್ಟೀನು. ಸೊ ನನಗೆ ಫ್ಲಾ ಲಾಸ್ಟ್ ಇಯರು ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರು ಕೊಡಗು ಹೋದಾಗ ಫ್ಲ್ಯಾಗ್ ಕಟ್ಕೊಂಡು ವ್ಲಾಗ್ ಮಾಡಿರಲಿಲ್ಲ, ಓಡಾಡಿದ್ವಿ. ಏಕೆ ಓಡಾಡಿದ್ವಿ, ಹುಡುಗರು ಹೊರಟ್ರು ಆತ. ಇಲ್ಲಿ ಕಟ್ಟೋಣ ಅನ್ನೋ ಪ್ಲ್ಯಾನ್ ಇತ್ತು. ಈ ಮಳೇಲಿ ಹೆಂಗೆ ಗುರು ಹೆಂಗೆ ಕಟ್ಕೊಂಡು ಓಡಾಡೋದು, ಹಿಂಸೆ ಆಗಿಬಿಡುತ್ತೆ ಅಂತ ಕಟ್ಟಿಲ್ಲ ಈ ಸರಿ. ಎಂತ ಮಾರ್ರೆ, ಇನ್ನೂ ಬರಲಿಲ್ಲಲ್ಲ ಅವರು. ಬಂದರು ನೋಡಿ. ಏ ಅಡ್ರೆಸ್ ತಿಳ್ಕೊಳೋ ಅಷ್ಟೊತ್ತಿಗೆ ಕಾಲೇ ಫ್ಲೈಟ್ ಆರಿಸ್ಬಿಟ್ಟಿದ್ದೀರಾ? ಹಾಂ, ಹಿಂಗೆ ಹೋಗ್ಬೇಕು. ಮಂಗಳೂರಲ್ಲ, ಕಟೀಲು. ಓ ಮುಂದೆಗಡೆ ಏನಾಗ್ಬಿಟ್ಟಿದೆ ಸ್ನೇಹಿತರೆ, ಡಿಸ್ಕಿಗೆ ಕಲ್ಲೇನೋ ಸಿಗಾಕೊಂಡ್ಬಿಟ್ಟಿದೆ, ಉಜ್ತಾ ಇದೆ. ಏನು ಹೇಳ್ರಿ, ಸಿಕ್ಕಾಪಟ್ಟೆ ಸೌಂಡ್ ಆಗ್ತಾಯಿದೆ, ಕೇಳಿಸ್ಕೊಳ್ಳಿ. ಇದು ನೋಡಿ ಡಿಸ್ಕು ಸೌಂಡ್ ಐತೈತೆ, ಕಲ್ ಸಿಗಾಕೊಂಡೈತಾ ಇದು?
ಹಾಂ,
ಡಿಸ್ಕ್ ಸೌಂಡ್ ಐತೈತಪ್ಪ,
ಸೌಂಡ್ ಆಯ್ತಾಯ್ತಾ? ಮಣ್ಗಿಣ್ಣು ಏನೋ ಸಿಗಾಕೊಂಡೈತೆ
ಕಸ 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 ಅಂತ ಐತೆ.
ನೋಡೋಣ ನಡಿ.
ಏನಿದೆ ಹೇಳಿ ಡೀಪ್ ಫಾರೆಸ್ಟು.
ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಮಾರ್ರೆ. ಏನು ಮಾರ್ರೆ ಯಪ್ಪ, ಹೇಗೂ ನಮಗೂ ತುಂಬ ನೆಂಟೈತೆ, ಮಳೆ ನಮ್ಮನ್ನು ಬಿಡಂಗಿಲ್ಲ. ನೋಡಿ ಸಮುದ್ರಕ್ಕೆ ನಾವು ಹತ್ರ ಆಗ್ತಾ ಹೋಗ್ತಾ ಹೋಗ್ತಾ ಹೇಗೆ ವಾತಾವರಣ ಚೇಂಜ್ ಆಗಿದೆ, ಹೆಂಗಾಗಿದೆ ನೋಡಿ. ಮೋಡ ಡಾರ್ಕ್ ಆಗಿಬಿಟ್ಟಿದೆ ಫುಲ್ಲು, ಬಟ್ ಮಳೆ ಬರ್ತಾ ಇಲ್ಲ. ಏನು ಹೇಳಿ ಹೆಂಗಿದೆ ನೋಡಿ ಯಪ್ಪ ವಾತಾವರಣ, ಪ್ರಕೃತಿ ಒಂದೇ. ಏನು ಹೇಳಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ನಿಜ ನೋಡ್ತಾ ಇದ್ರೆ ಭಯ ಆಗುತ್ತೆ ಗುರು, ಹಂಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ. ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ, ಈ ರೇಂಜಿಗೆ ಮೋಡ ಆಗಿದೆ. ಇಲ್ಲೆಲ್ಲೋ ರೈಟ್ ತೊಗೊಂಡು ಹೋಗ್ಬೇಕು ಗುರು. ನಾವು ವೇಣೂರು ಬಂದ್ವಿ ಅಣ್ಣ. ಮೂಡುಬಿದ್ರೆ ಹೆಂಗೆ ಹೋಗೋದು?
ಇದೆ ಇದೆ ರೈಟ್.
ಕಟ್ ಕಟೀಲು ಕಟೀಲು
ಕಟೀಲು ಮೂಡುಬಿದ್ರೆಗೆ ಹೋಗಿ ಹೋಗ್ಬೋದು.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ಮೂವತ್ತು ಚಿಲ್ಲರೆ.
ಮೂವತ್ತಾಗುತ್ತಾ? Okay bro, thank you bro.
ಹಾಂ, ಇಲ್ಲಿ ಹೋಗಿ ಸೇತುವೆ ಮುಂದ್ಗಡೆ ಹೋಗಿ ಲೆಫ್ಟಿಗೆ ಹೋಗಿ ಒಂದೇ ರೂಟ್ ಮೂಡುಬಿದ್ರೆ.
ಹಾಂ ಸರಿ, ಹಾಂ
ಮೂಡುಬಿದ್ರೆಯಿಂದ ಆಳ್ವಾಸ್ ಕಾಲೇಜ್.
ಹಾಂ. ಏನು ಹೋಗ್ತಾ ಇದೆ ನೋಡಿ ನದಿ. ರಾಮನಗರ ಇಲ್ಲೊಂದಿದೆಯಂತೆ. ಸ್ನೇಹಿತರೆ, ಇವಾಗ ಎಕ್ಸಾಕ್ಟಾಗಿ ಮೂಡುಬಿದ್ರಲ್ಲಿದ್ದೀವಿ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಹೋದರೆ ಮಂಗಳೂರು ಹೈವೇ ಸಿಗುತ್ತಂತೆ. ಸೊ ಅಲ್ಲಿಂದ ರೈಟಿಗೆ ತೊಗೊಂಡ್ರೆ ಕಟೀಲು ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತಂತೆ. ಏನು ಹೇಳಿ, ನೆನ್ನೆ ಹೊರಟವ್ರು, ಇನ್ನೂ ನಾವು ಒಂದು ಪ್ಲೇಸ್ ನೋಡಿಲ್ಲ. ನೆನ್ನೆ ಮೊನ್ನೆ ಎಂಟುವರೆಗೆ ಬಿಟ್ಟವರು, ಇವತ್ತು ಹನ್ನೊಂದು ಇಪ್ಪತ್ತೈದು ಆಗ್ತಾ ಬಂತು. ಸುಮ್ಮನೆ ಅಲ್ಲಿ ಇಲ್ಲಿ ಜಾಲಿ ಮಾಡಿಕೊಂಡು ಪ್ಲೇಸ್ಗೆ ಹೋಗ್ತಾನಿಲ್ಲ. ಆ್ಯಕ್ಚುಲಿ ಪ್ಲ್ಯಾನ್ ಆಗಿದ್ದು ಆರು ಗಂಟೆಗೆ ಕಟೀಲು. ಇಷ್ಟೊತ್ತಿಗೆಲ್ಲ ನಾವು ಉಡುಪಿಲಿ ಇರಬೇಕಾಗಿತ್ತು. ನೋಡಿದ್ರೆ ಇನ್ನೂ ಕಟೀಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹದಿನೆಂಟು ಹದಿನೆಂಟು ಕಿಲೋಮೀಟ್ರ್ ಅಂದರೆ ಇನ್ನೂ ಒಂದು twenty four twenty five minutes ಆಗುತ್ತೆ ಹೋಗೋದು. ಏನು ಹೇಳಿ, ಮಳೆ ಅಂತೂ ಹೆವಿ ಹೋಯ್ತಾ ಇದೆ ಗುರು, ಸಿಕ್ಕಾಪಟ್ಟೆ ಮಳೆ. ಏನಂದರೆ ಅವಾಗವಾಗ ಗ್ಯಾಪ್ ಕೊಡುತ್ತೆ. ಮೊನ್ನೆ ನಾನು ಲಾಸ್ಟ್ ಮಂತ್ ರೈಡ್ ಮಾಡಿದಾಗ ಮಳೆ ಹೇಗಿತ್ತು ಹಾಗೇ ಇದೆ, ಸೊ ಸೇಮ್ ಹಾಗೇ ಇದೆ. ಏನು ಹೇಳಿ ಹಿಂಗೆ ಆಗ್ಬಿಟ್ರೆ.
ಅಯ್ಯೋ ಹುಡುಗ, ನಮ್ಮ ಹುಡುಗರೆಲ್ಲ ಆರಿಸಿದ್ರು ಗುರು ನನ್ನ ಮೇಲೆ, ಕ್ಯಾಮ್ರಾಗೆ ಬಿತ್ತೇನೋ. ಇಲ್ಲಿ ಇನ್ನು ಐದು ಕಿಲೋಮೀಟ್ರ್ ಇದೆ, ಈ ಕಡೆಯಿಂದ ಹೋಗ್ಬೋದಂತೆ. ಸೊ ಬನ್ನಿ ಹೊರಡೋಣ. ಸೊ ಸ್ನೇಹಿತರೆ, ದೇವಸ್ಥಾನಕ್ಕೆ ಬರಬೇಕು ಅಂತ ತುಂಬ ದಿನಗಳಿಂದ ಆಸೆ ಇತ್ತು. ಸೊ ಕೊನೆಗೂ ಇವತ್ತಿಗೆ ಹೊರಟೆ ಬಂದಿದ್ದೀವಿ ನೋಡಿ. ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ. ಅಲ್ಲಿ ಮಳೆ ಬಂದರೂ ಏನೇ ಆದರೂ ಹೋಗಲೇಬೇಕು ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಇದೆ ಅಷ್ಟೇ ದೇವಸ್ಥಾನ. ಹೆಂಗಿದೆ ನೋಡಿ ನೇಚರು. ಸೊ ಏನಂದರೆ ದೇವಿ ಇದಿದೆಯಲ್ಲ ಸನ್ನಿಧಾನ, ಸೊ ದ್ವೀಪದ ಥರ ಅದು. ಸೊ ಸುತ್ತ ನೀರು ಹರಿಯುತ್ತೆ. ಸುತ್ತ ನೀರು ಹರಿಯುತ್ತೆ ಅಂದರೆ ನದಿ ಕೆಳಗಡೆ ಹೋಗುತ್ತೆ, ಟೆಂಪಲ್ ಮೇಲ್ಗಡೆ ಇದೆ. ಸೊ ನಂದಿನಿ ನದಿ ಅದು ಹರಿಯೋದು. ಚೆನ್ನಾಗಿದೆ. ನಾನು ಒನ್ ಟೈಮ್ ಹೋಗಿಲ್ಲ, ತುಂಬ ದಿನಗಳಿಂದ ಹೋಗ್ಬೇಕು ಅಂದ್ಕೊಂಡಿದ್ದೆ. ಇವಾಗ ಆ ಟೈಮ್ ಬಂದಿದೆ, ಹೋಗ್ತಾ ಇದ್ದೀನಿ. ಸೊ ನೀವು ಯಾರ್ಯಾರೆಲ್ಲ ಹೋಗಿದ್ದೀರಾ ಕಟೀಲ್ಗೆ, ಕಮೆಂಟ್ ಮೂಲಕ ತಿಳಿಸಿ. ಹೋಗದೇ ಇರೋರು ಇವಾಗ ಈ ವಿಡಿಯೋ ನೋಡಿಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಹೇಗಿದೆ ನೋಡಿ ನೇಚರು, ಸ್ವರ್ಗ ಸ್ವರ್ಗ. ಒಳ್ಳೆ ಕರುವಿದೆ. ಊರು ನೋಡಿ ಹೆಂಗೆ ಕೂತಿದ್ದಾರೆ. ಏನು ಗುರು ಹಿಂಗೋಯ್ತಿದು, ಸಖತ್ ಕರುವಿದೆ ಮಾತ್ರ ಇದು ರೋಡು. ಹಾರನ್ ಮಾಡ್ಕೊಂಡೇ ಹೋಗ್ಬೇಕು. ಎದುರಿಗೆ ಯಾರಾದರೂ ವೆಹಿಕಲ್ ಬಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಕಂಟ್ರೋಲ್ ಮಾಡೋದು. ಹೇಗಿದೆ ನೋಡಿ ಜವಾಡಿ ಮನೆ ಅಂತ. ಯಾಕೆ ಇಂಥ ಪರಿಸರದ ಮಧ್ಯ ದೇವಿ ನೆಲೆಸಿರೋದು ಏನು ಹೇಳಿ.
ಇವೆಲ್ಲ ಕಾರ್ಗಳು ಅಲ್ಲೇ ಹೋಗಿ ಬರ್ತಾ ಇರೋದು ಅನ್ಸುತ್ತೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಎಲ್ಲ ಲಾಂಗ್ ವೀಕ್ ಬೆಂಗಳೂರಿಂದ ಎಷ್ಟು ಕಾರ್ಗಳು ಬಂದು ಗೊತ್ತಾ ನೆನ್ನೆ, ಕಾರು ಆಗಲಿ ಬೈಕ್ ಆಗಲಿ ಬೇಜಾನ್ ಅನ್ಕೋಬಿಡಿ ಹೆವಿ. ನಮಗಂತೂ ಹಾಸನ ಬಿಡೋವರೆಗೂ, ಹಾಸನ ಅಲ್ಲ ಗುರು, ಬೇಲೂರು, ಬೇಲೂರಾದ್ನು ಬೇಲೂರಲ್ಲಿ ಚಿಕ್ಕಮಂಗ್ಳೂರು ಕಡೆ ಡಿವಿಷನ್ ಬರುತ್ತಲ್ಲ, ಅಲ್ಲಿವರೆಗೂ ನಮಗೆ ಫುಲ್ಲು ಏನು ಹೇಳಿ ವೆಹಿಕಲ್ಗಳೇ. ನೈಟು ಎಷ್ಟು ಒಂದು ಎರಡು ಗಂಟೆ ಆಗಿತ್ತು ಅಂದ್ಕೊಳ್ಳಿ, ಆ ಟೈಮಲ್ಲೂ ಹೆವಿ ವೆಹಿಕಲ್ಗಳು ಏನು ಹೇಳಿ ಸಿಕ್ಕಾಪಟ್ಟೆ ಮಾತ್ರ. ಟಿ ಟಿ ಗಾಡಿಗಳಂತೂ ಹೆವಿ ಟ್ರಿಪ್ಗಳಂತೂ ಬರ್ತಾಯಿದ್ರು. ಬೈಕ್ಗಳು ಮಾತ್ರ ನೆನ್ನೆ ಅಂತೂ ಎಲ್ಲ ಬೆಂಗಳೂರಿಂದ ಬೆಂಗಳೂರು ಖಾಲಿ ಮಾಡಿ ನೇಚರ್ ಜೊತೆ ಎಂಜಾಯ್ ಮಾಡೋಣ ಅಂತ ಎಲ್ಲ ಹೊರಟು ಬಂದುಬಿಟ್ಟಿದ್ದಾರೆ. ನಮ್ಮ ಥರ ಲಾಂಗ್ ವೀಕೆಂಡ್ ಬೇರೆ ಸಿಕ್ಕಿತ್ತು, ತ್ರೀ ಫೋರ್ ಡೇಸು ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಎಲ್ಲರೂ ಬಂದಿದ್ದಾರೆ. ನಮ್ಮ ಥರ ಏನಿದೆ ನೋಡಿ, ಅಪ್ಪ ಹತ್ತಿಸ್ತಾ ಇದ್ದೀವಿ. ವಾ, ಈ ಥರ ತೋಟದ ಮಧ್ಯ ಹೋಗ್ತಾ ಇದ್ರೆ ಫೀಲೇ ಬೇರೆ. ನೋಡಿ ಹೇಗಿದೆ ನೋಡಿ, ಇಲ್ಲೆಲ್ಲ ಫುಲ್ ರಬ್ಬರ್ ಮರಗಳಿದ್ದಾವೆ, ರಬ್ಬರೆಲ್ಲ ತೆಗಿತಾ ಇದ್ದಾರೆ ನೋಡಿ. ಓ, ಇಲ್ಲೂ ಮುಂದೆಗಡೆನೂ ನೋಡ್ಬೋದು, ಇವೆಲ್ಲ ಫುಲ್ಲು ರಬ್ಬರ್ ಮರಗಳೇ. ಮ ಕವರ್ ಕಟ್ಟಿದಾರಲ್ಲ, ಮಳೆ ನೀರು ಬಿದ್ದು ಹಾಳಾಗಬಾರ್ದು ಅಂತ. ಲೇಯರ್ ಲೇಯರ್ ತೆಗ್ದಿರೋದು ಬ್ಲೂ ಕಲರಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಆಟೋ ಮೇಲೆ ಒಂದು ಲೈನ್ ಹಾಕಿದ್ದಾರೆ. ನನ್ನ Shashi N S Kannadiga Instagram YouTube channel, so YouTube channel ಅಲ್ಲ, ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ ನೋಡಿ. Enjoy your every moment, death is unexpected. So ಫೇಸ್ಬುಕ್ಕಲ್ಲೂ ಹಾಕಿದ್ದೀನಿ. ಅದಕ್ಕೆ ಹೇಳೋದು, ಲೈಫ್ನ ಇದ್ದಾಗ ಎಂಜಾಯ್ ಮಾಡಿಬಿಡಿ. ಈ ಥರ ಕುಡ್ಕೊಂಡು ತಿನ್ಕೊಂಡು ಆಮೇಲೆ ಏನು ಮಾಡ್ದೇ ಹೋಗ್ಬಿಟ್ರೆ ಏನು ಬರುತ್ತೆ ಹೇಳಿ ಲೈಫಲ್ಲಿ. ನೇಚರ್ ಜೊತೆ ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ, ನಿಮ್ಮ ಜೊತೆಗಿರೋರ ಜೊತೆ ಎಂಜಾಯ್ ಮಾಡಿ, ಫ್ರೆಂಡ್ಸ್ ಜೊತೆ. ಸುಮ್ಮನೆ ಏನೂ ಇಲ್ಲ ಅಂದರೆ ಲೈಫು ಇದ್ದಿದ್ದು ವೇಸ್ಟು, ಹೋಗಿದ್ದು ವೇಸ್ಟು ಅಂದ್ಕೊಬಿಡಿ. ಟೆಂಪಲ್ಗೆ ಇವಾಗ ಲೆಫ್ಟಿಗೆ ಹೋಗ್ಬೇಕು ಗುರು. ಏನೋ ರೆಡ್ ಫ್ಲಾಗ್ ಎಲ್ಲ ಕಟ್ಟಿದ್ದಾರೆ. ರೂಮ್ಸ್ಗಳೆಲ್ಲ ಇದಾವೆ ಅಲ್ಲೂ, ಸ್ಟೇ ಆಗೋರು ಆಗ್ಬೋದು ಆರಾಮಾಗೆ. ಏನಮ್ಮ ಬರುವಾಗಲೇ ಮಳೆಯಲ್ಲಿ ಬರ್ಮಾಡ್ಕೋತಾ ಇದೆಯಾ? ಏನು ಹೇಳಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಬರ್ತಾ ಇದೀವಿ ಅಂತ ಹೇಳಿ ಅಮ್ಮನವ್ರು ಫುಲ್ಲು ಮಳೆ ಹಿಡ್ದು welcome ಮಾಡ್ಕೋತಾ ಇದ್ದಾರೆ ನಮ್ಮನ್ನ.
ಯಾವುದೋ ಸಿಟಿ ಬಸ್ ಸ್ಟ್ಯಾಂಡ್ ಇದು, ಕಟೀಲ್ದೇನಾ ಅಂತ. ಇಲ್ಲೇ ಇದೆ ಗುರು ಟೆಂಪಲು. ಗಾಡಿ ಪಾರ್ಕಿಂಗ್ ಇಲ್ಲಿದೆ. ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಸೊ ಎಲ್ಲ ಗೇರೆಲ್ಲ ಬಿಚ್ಚಿಟ್ಟು ಇವಾಗ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಹೋಮ ಏನೋ ನಡೀತಾ ಇದೆ, ಮಳೆ ಲೈಟಾಗಿ ಬರ್ತಾ ಇದೆ. ಸೊ ನೋಡ್ಬೋದು ದೇವಸ್ಥಾನ ನೋಡಿ ಇದೇನೆ. ಪಾರ್ಕಿಂಗ್ ನೋಡಿ ಇವತ್ತು ಎಷ್ಟಿದೆ, ಫುಲ್ಲು ಜ ಜನ ಅನ್ಕೋಬಿಡಿ ಇವತ್ತು ಫುಲ್ಲು. ಆ ಕಡೆ ನೋಡಿ ರಶ್ ಎಷ್ಟು ಜನ ಇದ್ದಾರೆ. ಇನ್ನೂ ದರ್ಶನ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ನೋಡಿ.
ಸರ್, ಮಳೆ ಬಂದೆಲ್ಲ ನೆನ್ಸ್ಕೊಂತಾರೆ.
ಸೊ ಬನ್ನಿ ನೋಡೋಣ ಒಳಗಡೆ ಹೋಗಿ. ಇಲ್ಲ ಇವಾಗ ಕರೆಕ್ಟಾಗಿ ಬಂತು. ಏನೋ ಬರ್ದವ್ರು ಕಣ ಲೆಟ್ರಲ್ಲಿ ಇದು.
ಕೊಟ್ರು,
ಇವನ್ ಒಳಗಡೆ ಫೋಟೋ ತೆಗ್ದವನೆ
ಹಾಂ
ಲಾಡ್ ಕೊಟ್ರು,
ಮತ್ತೆ.
ಹಾಂ
ಹ್ಞೂ,
ಅನ್ನ, ರಸಂ, ಸಾಂಬಾರ್, ಮಜ್ಜಿಗೆ, ಈ ಥರ
ಮಜ್ಜಿಗೆ.
ಮಜ್ಜಿಗೆ
ಎಲ್ಲೂ ಕೊಟ್ಟಿಲ್ಲ ಯಾವ ದೇವಸ್ಥಾನದಲ್ಲೂ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ.
ಹಾಲು
ನಮ್ಮ ಕಂಪ್ನಿಗಿಂತ ಸಕ್ಕತ್ತಾಗಿತ್ತೆ.
ಸಕ್ಕತ್ತಾಗಿತ್ತು.
ಇಲ್ಲಿ ಕಂಪ್ನಿ ಹೋಲ್ಸ್ಬೇಡ ಕಣ ನೀನು.
ಕಂಪ್ನಿಲಿ.
<laughs>